ಚರ್ಮಗಂಟು ರೋಗವನ್ನು ತಡೆಗಟ್ಟುವ ಮತ್ತು ಮುನ್ನೆಚ್ಚರಿಕೆ ಕ್ರಮಗಳು. ಚರ್ಮಗಂಟು ರೋಗ ಅಥವಾ lumpy skin disease. Lumpy skin disease ಇದೊಂದು ವೈರಸ್ನಿಂದ ಹರಡುವ ಕಾಯಿಲೆ. ಲಕ್ಷಣಗಳು: ಅತಿಯಾದ ಜ್ವರ, ಚರ್ಮದ ಮೇಲೆ ಗೋಲಾಕಾರದ ಗಂಟುಗಳು, ಕಾಲು ಮತ್ತು ಸ್ನಾಯುಗಳಲ್ಲಿ ಊತ, ಕುಂಟುವುದು ಮತ್ತು ಹಾಲಿನ ಉತ್ಪಾದನೆಯಲ್ಲಿ ಕುಂಠಿತವಾಗುತ್ತದೆ. ಕಾರಣಗಳು: ರೋಗ ಬಾಧಿತ ಹಸುಗಳ ಮೇಲೆ ಕೂತ ಸೊಳ್ಳೆ, ನೊಣ, ಉಣ್ಣೆಗಳು ಆರೋಗ್ಯವಂತ ಹಸುವಿನ ಮೇಲೆ ಕೂತಾಗ ಈ ರೋಗ ಹರಡುತ್ತದೆ. ಚರ್ಮಗಂಟು ರೋಗವನ್ನು ತಡೆಗಟ್ಟು ಮತ್ತು ಮುನ್ನೆಚ್ಚರಿಕೆ ಕ್ರಮಗಳು. ಈ ಕಾಯಿಲೆ ವೈರಸ್ನಿಂದ ಹರಡುವ ಕಾಯಿಲೆ ಆಗಿರುವುದರಿಂದ ಪ್ರತಿ ವರ್ಷಕ್ಕೊಮ್ಮೆ ಚರ್ಮಗಂಟು ರೋಗದ ವಿರುದ್ಧ ಲಸಿಕೆಯನ್ನು ಹಾಕಿಸಬೇಕು. ಮೊದಲ ಲಸಿಕೆಯನ್ನು 3 ತಿಂಗಳು ಮತ್ತು ಮೇಲ್ಪಟ್ಟ ಕರುಗಳಿಗೆ ಹಾಕಿಸಬೇಕು. ವಯಸ್ಕ ಹಸುಗಳಿಗೆ ಪ್ರತಿ ವರ್ಷಕ್ಕೊಮ್ಮೆ ಹಾಕಿಸಬೇಕು. ರೋಗದ ಲಕ್ಷಣಗಳು ಕಾಣಿಸಿಕೊಂಡ ತಕ್ಷಣ ರೋಗ ಬಾಧಿತ ಹಸು ಆಗಿರಬಹುದು, ಕರು ಆಗಿರಬಹುದು, ಪಡ್ಡೆ ಆಗಿರಬಹುದು, ಅಂತಹ ಹಸುವನ್ನು ಆರೋಗ್ಯವಂತ ಹಸುವಿನಿಂದ ಬೇರ್ಪಡಿಸಿ ಪಶುವೈದ್ಯರ ಸಲಹೆಯಂತೆ ಚಿಕಿತ್ಸೆ ಕೊಡಿಸಬೇಕು. ರೋಗ ಬಾಧಿತ ಹಸುವನ್ನು ಮುಟ್ಟಿದ ನಂತರ ಆರೋಗ್ಯವಂತ ಹಸುವನ್ನು ಮುಟ್ಟಬಾರದು ಅಥವಾ ಕೈ, ಕಾಲುಗಳನ್ನು ಸ್ಯಾನಿಟೈಸ್ ಮಾಡಿಕೊಂಡು ಮುಟ್ಟಬೇಕು. ಆರೋಗ್ಯವಂತ ಹಸುಗಳ ಹಾಲನ್ನು ಕರೆದ ನಂತರ ಕೊನೆಯಲ್ಲಿ ರೋಗಬಾಧಿತ ಹಸುವಿನ ಹಾಲನ್ನು ಕರೆಯಬೇಕು ಮತ್ತು ಹಾಲು ಕರೆಯಲು ಬಳಸಿದ ವಸ್ತುಗಳನ್ನು ಸ್ವಚ್ಛವಾಗಿ ತೊಳೆದು ಬೇರೆ ಹಸುಗಳಿಗೆ ಬಳಸಬೇಕು. ಹಸುಗಳಿಗೆ ಚಿಕಿತ್ಸೆ ನೀಡಲು ಬರುವ ಪಶು ವೈದ್ಯರು ಮತ್ತು ಎಐ ಮಾಡಲು ಬರುವ ಕೃತಕ ಗರ್ಭಧಾರಣ ಕಾರ್ಯಕರ್ತರಿಂದ ಈ ರೋಗ ಹರಡದಂತೆ ತಡೆಗಟ್ಟಲು ಫಾರನ್ನ ಬಾಗಿಲಲ್ಲೇ ಫುಟ್ ಡೀಪ್ ಅಥವಾ ಕಾಲುಗಳನ್ನು ಸೋಂಕು ನಿವಾರಕದಲ್ಲಿ ಅದ್ದುವ ವ್ಯವಸ್ಥೆ ಮಾಡಬೇಕು ಮತ್ತು ಪೊಟ್ಯಾಷಿಯಂ ಪರ್ಮಾಂಗನೇಟ್ ದ್ರಾವಣವನ್ನು ಬಳಸಬೇಕು. ಕೈಗಳನ್ನು ತೊಳೆದುಕೊಂಡು ಸ್ಯಾನಿಟೈಸ್ ಹಚ್ಚಿಕೊಳ್ಳುವ ವ್ಯವಸ್ಥೆ ಕಲ್ಪಿಸಬೇಕು. ಪಶು ವೈದ್ಯರು ನೀಡುವ ಸಲಹೆಯನ್ನು ಪಾಲಿಸಬೇಕು. ಚರ್ಮದ ಗಂಟುಗಳು ಒಡೆದು ರಕ್ತ ಸೋರುತ್ತಿದ್ದರೆ ಸರಿಯಾದ ಮುಲಾಮು ಅಥವಾ ಮನೆಮದ್ದನ್ನು ಹಚ್ಚಬೇಕು. ಪ್ರತಿದಿನ ಕೊಟ್ಟಿಗೆಯನ್ನು, ಮ್ಯಾಟ್ಗಳನ್ನು ಪೊಟ್ಯಾಷಿಯಂ ಪರ್ಮಾಂಗನೇಟ್ ದ್ರಾವಣ 1%ನಿಂದ ತೊಳೆಯಬೇಕು. ರೋಗ ಉಲ್ಬಣಗೊಂಡ ಸಂದರ್ಭದಲ್ಲಿ ಬೇರೆ ರೈತರು ಮತ್ತು ಸಂದರ್ಶಕರ ಫಾರನ್ನ ಭೇಟಿಗಳನ್ನು ನಿಲ್ಲಿಸಬೇಕು. ಈ ಭೇಟಿ ಅತ್ಯವಶ್ಯಕವನಿಸಿದರೆ ಸೂಕ್ತ ಸ್ಯಾನಿಟೈಸೇಷನ್ ಮತ್ತು ಫುಟ್ ಡೀಪ್ ಕ್ರಮಗಳನ್ನು ಪಾಲಿಸಬೇಕು. ರೋಗಬಾಧಿತ ಹಸುಗಳಿಗೆ ಸಮತೋಲಿತ ಪಶು ಆಹಾರ ಮತ್ತು ಇಮ್ಯುನಿಟಿ ಬೂಸ್ಟರ್ಗಳನ್ನು ನೀಡಬೇಕು. ಈ ರೋಗವು ನೊಣ, ಸೊಳ್ಳೆಗಳಿಂದ ಹರಡುವುದರಿಂದ ಶೆಡ್ನ ಸುತ್ತಲೂ ನೊಣ ಮತ್ತು ಸೊಳ್ಳೆಗಳ ಸಂತಾನ ತಾಣಗಳಾದ ನಿಂತ ನೀರು, ಕೊಳೆಯುವ ಪದಾರ್ಥಗಳು ಇತ್ಯಾದಿಗಳನ್ನು ನಿಯಂತ್ರಿಸಬೇಕು. ಬೆಳಿಗ್ಗೆ ಮತ್ತು ಸಂಜೆ ಬೇವಿನ ಸೊಪ್ಪು 500 ಗ್ರಾಂ, ಹೊಂಗೆ ಸೊಪ್ಪು 250 ಗ್ರಾಂ, ಗೊಬ್ಬರದ ಗಿಡದ ಸೊಪ್ಪು 250 ಗ್ರಾಂ ಇವುಗಳನ್ನು ತೆಂಗಿನ ಚಿಪ್ಪು ಅಥವಾ ಸಿಪ್ಪೆಯೊಂದಿಗೆ ಹೊಗೆ ಹಾಕುವ ಕ್ರಮಗಳನ್ನು ಪಾಲಿಸಬೇಕು. ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ನ ಒತ್ತಿ.